ಸಾಲ ಮಾಡಿ ಚಾಮುಲ್ನಲ್ಲಿ ಐಸ್ ಕ್ರೀಂ ಘಟಕ ಸ್ಥಾಪನೆ ಮಾಡುವುದನ್ನು ವಿರೋಧಿಸಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಪ್ರವಾಸಿ ಮಂದಿರ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಡಿವಿಯೇಷನ್ ರಸ್ತೆ, ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮಾರ್ಗವಾಗಿ ಸಾಗಿ ಜಿಲ್ಲಾಡಳಿತ ಭವನದಲ್ಲಿ ಪ್ರತಿಭಟಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಹೊನ್ನೂರು ಪ್ರಕಾಶ್ ಮಾತನಾಡಿ, ಚಾಮುಲ್ ಈಗಾಗಲೇ 25ರಿಂದ 30 ಕೋಟಿ ಸಾಲದಲ್ಲಿದೆ. ಈ ಸಂದರ್ಭದಲ್ಲಿ ಐಸ್ ಕ್ರೀಂ ಘಟಕ ಬೇಕಾ ಎಂಬುದು ಪ್ರಶ್ನೆಯಾಗಿದೆ. ಐಸ್ ಕ್ರೀಂ ಘಟಕ ನಿರ್ಮಾಣದ ವಿಚಾರದಲ್ಲಿ ಈ ಕೂಡಲೇ ಜಿಲ್ಲಾಧಿಕಾರಿಯವರು ಮಧ್ಯಪ್ರವೇಶಿಸಿ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಗಾಡಿ ಒಳಗಡೆ ಬಿಡಲ್ಲ, ಗಾಡಿ ಒಳಗಡೆ ಬಿಡಲ್ಲ. ನಾನೇ ಹೇಳ್ತೀನಿ, ಗಾಡಿ ಒಳಗಡೆ ಬಿಡಲ್ಲ. ಬನ್ನಿ ಬನ್ನಿ, ನಡಿ ನಡಿ ನಡಿ, ಗಾಡಿ ಮುಂದೆ ತಗೊಂಡು ಬನ್ನಿ.
ಐಸ್ ಕ್ರೀಮ್ ಘಟಕ ಬೇಕಾ ಅಂತ ಒಂದು ಪ್ರಶ್ನೆ. ಈಗಾಗಲೇ ಲಾಸಲ್ಲಿದೆ, 25ರಿಂದ 30 ಕೋಟಿ ಲಾಸಲ್ಲಿದೆ. ಹಾಗಾಗಿ ಪುನಃ ಇವರು ನಿಮ್ಮ ಪತ್ರಿಕಾ ಮಾಧ್ಯಮಕ್ಕೆ ಸಾಲ ಇಲ್ಲ, ನಮ್ಮ ಹತ್ರ ದುಡ್ಡಿದೆ ಅಂದೆ. ಅಲ್ಲಿ ರಿಸರ್ವ್ ಫಂಡ್ ಅದು ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು 17 ಕೋಟಿನ. ಜೊತೆಗೆ ಇವರು ಏನು ಆಕ್ಸಿಸ್ ಬ್ಯಾಂಕಿಗೆ 40 ಕೋಟಿ ಸಾಲ ಬರೆದಿದ್ದಾರೆ. ಜೊತೆಗೆ 1 ರೂಪಾಯಿನ ಕಡಿಮೆ ಮಾಡಿ 3 ಕೋಟಿ ಲಾಭ ಮಾಡಿ 80 ಲಕ್ಷ ಬೋನಸ್ ಹಂಚ್ಕೊಂಡಿದ್ದಾರೆ. ಇವರು ಏನೀಗಾಗಲೇ ಎಲ್ಲ ಇಲಾಖೆಗಳಲ್ಲೂ ಕೆಲಸಕ್ಕೆ ಖಾಲಿ ಇದೆ, ಆದರೆ ಚಾಮೂಲಲ್ಲಿ ಮಾತ್ರ ಎಕ್ಸೆಸ್ ಇದೆ. ಈಗಲೂ ಐಸ್ ಕ್ರೀಮ್ ಘಟಕ ಅವ್ರು ಬೇಕಾಗಿಲ್ಲ. ಐಸ್ ಕ್ರೀಮ್ ಘಟಕ ಮಾಡಿ ಅದಕ್ಕೆ ರಿಕ್ರೂಟ್ಮೆಂಟ್ ಮಾಡಿ ಎಲ್ಲರೂ ಒಂದೊಂದು ಕೋಟಿ ಲಾಭ ಮಾಡೋಕ್ಕೆ ಈಗಾಗಲೇ ಇಷ್ಟೆಲ್ಲ ಹೋರಾಟ ನಡೆಯುವ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾಡಲಿ, ಹೆಂಗೆ ಮಾಡ್ರೆ ನಾವು ನೋಡ್ತೀವಿ. ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಎಲ್ಲಿ ಐಸ್ ಕ್ರೀಮ್ ಘಟಕ ಇದೆ, ಎಲ್ಲಿ ಲಾಸಲ್ಲಿದೆಯಾ, ನಮಗೆ ಅದು ಬೇಕಾ ಚಾಮರಾಜನಗರಕ್ಕೆ? ಈಗ ಏನು 7 ಲಕ್ಷ ಲೀಟ್ರ್ ಹಾಲು ಬರ್ತಾ ಇದೆ, ಈ ಸ್ಥಳಕ್ಕೆ ಬೇಕಾ? ಈಗಾಗಲೇ ಹಾಸನದಲ್ಲಿ 13 ಲಕ್ಷ ಲೀಟ್ರ್ ಹಾಲು ಬರ್ತಾ ಇದೆ, ಅಲ್ಲಿ 20,000 ಲೀಟ್ರಿಗೆ ಆ ಐಸ್ ಕ್ರೀಮ್ ಘಟಕ ಮಾಡಿ ಲಾಸಲ್ಲಿದೆ. ಮೈಸೂರಿಗೆ ಐಸ್ ಕ್ರೀಮ್ ಘಟಕ ಇಲ್ಲ, ನಮ್ಮ ಚಾಮರಾಜನಗರಕ್ಕೆ ಬೇಕಾ? ಒಂದು ದುಡ್ಡು ಹೊಡೆಯೋಕ್ಕೋಸ್ಕರ ಒಂದು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಾವು ಅದು ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಈಗಾಗಲೇ ಸಾಲದಲ್ಲಿದೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಹಾಲು ಒಕ್ಕುಗಳಿಂದ ನಮಗೆ ಕಡಿಮೆ ಕೊಡ್ತಾ ಇದ್ದೀರಾ ನೀವು. ಜೊತೆಗೆ ಇದನ್ನೂ ಮಾಡಿ ನೀವು ರೈತರ ತಲೆ ಮೇಲೆ ಏರಿ ರೈತರನ್ನ ನೀವು ಹೊಟ್ಟೋಯ್ತೀರಪ್ಪ. ನಾಳೆ ಚಾಮೂಲ್ ಹಾಳೈತೆ, ಚಾಮೂಲ್ ಹೊಟ್ಟೋಯ್ತದೆ, ರೈತ ಎಲ್ಲಿ ಹೋಗ್ಬೇಕು? 1 ಲೀಟ್ರ್ ಹಾಲು 2 ಲೀಟ್ರ್ ಹಾಲು ಕೊಡೆಯಮ್ಮ. ಅದ್ರ ಬದಲು ನೀವು ಬಯೋಗ್ಯಾಸ್ ಮಾಡಿ, 10,000 ರೂಪಾಯಿ ಆಗುತ್ತೆ. ನೀವು ಅರ್ಧ ಕೊಡಿ, ನಾವು ಅರ್ಧ ಕೊಡ್ತೀವಿ. ಈ ಒಂದು ತಿಂಗಳಿಗೆ 1,000 ರೂಪಾಯಿ ಉಳಿತದೆ. ಅದು ಸರಿ. ಮಿಥೇನ್ ಗ್ಯಾಸ್ ಹೊಟ್ಟೋದ್ಮೇಲೆ ಭೂಮಿಗೆ ಹಾಕಿದ್ರೆ ಭೂಮಿ ಫಲವತ್ತತೆ ಆಗುತ್ತೆ, ಪರಿಸರಕ್ಕೂ ತೊಂದರೆ ಆಗಲ್ಲ. ಇಂಥ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದೆ ಬರೀ ಹಾಲು ಮಾತ್ರ ನೋಡ್ತೀರಾ, ಆ ರಸಗೊಬ್ಬರ ಗೊಬ್ಬರ, ಆ ಸಗಣಿ, ಗೋಮೂತ್ರಕ್ಕೆಲ್ಲ ಎನ್ರಿಚ್ ಮಾಡಿ ಆ ಥರ ಡೆವಲಪ್ಮೆಂಟ್ ಮಾಡಿ ರೈತರಿಗೆ. ಅದೆಲ್ಲ ಬಿಟ್ಬಿಟ್ಟು ನಿಮ್ಮ ದುಡ್ಡು ಬರೋದು ಮಾತ್ರ. ರೈತರಿಗೆ ಒಳ್ಳೇದು ಯಾವ್ದು ಮಾಡಿದಾರೆ?
ಎಂತ ಗುಲ್ಲ ರಸಗುಲ್ಲ ಉಲ್ಲಾಸ್ ಗುಲ್ಲ ಉಲ್ಲಾಸ್ ಗುಲ್ಲ ಮಾಡಿ 1 ಕೆಜಿ ಹೋಯ್ತಾ ಇದೆ. ಮುಖ್ಯಮಂತ್ರಿಗಳು ಮಾಡಿರೋದು ಪೇಡ ಮಾಡಿ ಎಷ್ಟು ಹೋಗ್ತಾ ಇದೆ ತಿಳ್ಕೊಳ್ಳಿ. ನೀವು ಯಾವ್ದು ಲಾಭ ಬರ್ತಾ ಇದೆ ನಿಮಗೆ? ಎಲ್ಲ ನೀವು ಮಾಡಿರೋದೆಲ್ಲ ಲಾಸಲ್ಲಿದೆ. 33 ರೂಪಾಯಿ ಹಾಲು ತಗೊಂಡು ನೀವು 60 ರೂಪಾಯಿ ಗಂಟು ಮಾಡ್ತಿದ್ದೀರಿ. ಯಾಕೆ ನಮ್ಗೆ ಲಾಭ ಕೊಡಲ್ಲ ನೀವು? ಆಮೇಲೆ ನಿಮಗೆ 1 ಲೀಟ್ರ್ ಬೆಣ್ಣೆ, 1 ಕೆಜಿ ತುಪ್ಪ, 1 ಲೀಟ್ರ್ ಹಾಲು, ನಿಮ್ಗೆ 2 ಸೆಟ್ಟು ಬಟ್ಟೆ, 2 ಶೂಗಳು ಎಲ್ಲ ನಮ್ಮ ದುಡ್ಡಲ್ಲಿ ನಿಮಗೆ. ಹಾಂ, ನೀವು ಹಾಲು ಉಳಿಸ್ಬಾರ್ದಾ? ಇದ್ರ ಗೌರವ ನೀವು ಇಲ್ವಾ? ನೀವು ಚಾಮುಲ್ ಉಳಿಸ್ಬೇಕು ತಾನೆ. MD ಭಾಳ ನಾನು ಮುಖ್ಯಮಂತ್ರಿ ಹತ್ರವಾಗಿದ್ದೀನಿ, ನಾ ಏನು ಬೇಕಾದ್ರೂ ಮಾಡ್ತೀನಿ ಅಂದರೆ ಮುಖ್ಯಮಂತ್ರಿ ನಾವು ಹತ್ರ ಇಲ್ವಾ? ಇಲ್ಲೇ ಕಾಲು ಕೂದ್ಬಿಡ್ತೀವಿ ಮುಖ್ಯಮಂತ್ರಿಗಳ ಕಾಲು, ಇಲ್ಲೇ ಬಾಲ ಕಟ್ ಮಾಡ್ಬಿಡ್ತೀವಿ ನಾವು. ಅದು ಗೊತ್ತಾ MD ಅವರೇ? ನೀವು ಮುಖ್ಯಮಂತ್ರಿ ಹತ್ರ ಅಲ್ಲಿಗೆ ಹೋದ್ರೆ ಮುಖ್ಯಮಂತ್ರಿನ ಇಲ್ಲೇ ಕಟ್ ಮಾಡ್ಬಿಟ್ರೆ ನಾವು ಆಗ ಯಾವ ನೀವು ಹತ್ರಕ್ಕೆ ಹೋದ್ರಿ? ಹಾಗಾಗಿ ರೈತರ ವಿಷಯದಲ್ಲಿ ರೈತರ ಸಂಸ್ಥೆ ಅದು, ಹಾಲು ಉತ್ಪಾದಕರ ಸಂಸ್ಥೆ. ನಿಮಗೆ ಕೆಲಸ ಮಾಡೋಕ್ಕೆ ನೌಕರರು ನೀವಿರೋದಲ್ಲಿ. ನಮ್ಮ ದುಡ್ಡು, ನಮ್ಮ ಹಾಲು, ನಮ್ಮ ಶೂ, ನಮ್ಮ ಬಟ್ಟೆ ನಾವು ಹೇಳ್ದಾಗ ಕೇಳಬೇಕು. ರೈತರ ಒಪಿನಿಯನ್ ತಗೋಬೇಕು. ಅವ್ರು ಯಾರು ಅಂದರೆ ಯಾರೇ ಆಡಳಿತ ಮಂಡಳಿಯವರು, ನಾವು ಗೆಲ್ಸಿರೋರು ಓಟ ಪ್ರಭುಗಳು ನಾವು. ಹಾಗಾಗಿ ನಿಲ್ಲಿಸಿ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಬೇಕು, ಒಂದು ನಿಯೋಗ ಮಾಡಬೇಕು, ಚರ್ಚೆಗಳಾಗಬೇಕು, ಪರ ವಿರೋಧಗಳು ನಡಿಬೇಕು, ಪಾಸಿಟಿವ್ ನೆಗೆಟಿವ್ ಏನಿದೆ ಅದನ್ನು ನೋಡಿ ಅನಂತರ ಮಾಡಬೇಕು ಹೊರತು ಸಾಲ ಮಾಡಿ ಬೇಡ. ಸಾಲ ಮಾಡಿ ನಾವು ತಿನ್ನೋದು ಬೇಡ, ಲಾಭ ಮಾಡಿ ಆಮೇಲೆ ಮಾಡಿ.
ಸರ್, ಒಂದ್ ವೇಳೆ.